ಅವ್ಯವಸ್ಥೆ ಆಗರವಾದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ, ವೈದ್ಯರು ಸಿಬ್ಬಂದಿ ಇಲ್ಲದೆ ರೋಗಿಗಳು ಪರದಾಡ್ತಾ ಇದ್ದಾರೆ. ಅವ್ಯವಸ್ಥೆಯ ಆಗರ ಆಗಿದೆ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆಗೆ ಈಗ ಜನರು ಹೋಗ್ಬೇಕಂದ್ರೆ ಯೋಚನೆ ಮಾಡಬೇಕು. ವೈದ್ಯರಿಲ್ಲ, ಸಿಬ್ಬಂದಿ ಇಲ್ಲ, ರೋಗಿಗಳು ಪರದಾಡ್ತಾ ಇದ್ದಾರೆ. ರೋಗಿಗಳನ್ನ ಹೇಳೋರಿಲ್ಲ, ಕೇಳೋರಿಲ್ಲ. ಬಾಗಲಕೋಟೆ ಜಿಲ್ಲಾಸ್ಪತ್ರೆ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇದೆ. ಎಕ್ಸ್ರೇ ಸ್ಕ್ಯಾನಿಂಗ್ ಮಾಡಲು ಒಬ್ಬರೇ ಸಿಬ್ಬಂದಿ ಇದ್ದಾರೆ. ಇಡೀ ಜಿಲ್ಲಾಸ್ಪತ್ರೆಗೆ ಕೀಲು ತಜ್ಞ ವೈದ್ಯರು ಕೂಡ ಒಬ್ಬರೇ ಇರೋದು. ನೂರಾರು ರೋಗಿಗಳಿಗೆ ಒಬ್ಬರೇ ತಜ್ಞ ವೈದ್ಯರಿದ್ದಾರೆ. ಗ್ರಾಮೀಣ ಭಾಗದಿಂದ ಬಂದ ರೋಗಿಗಳು ಪರದಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳು, ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓಟ್ ಕೇಳಲಿಕ್ಕೆ ಮನೆ ಬಾಗ್ಲಿಗೆ ಬಂದು ಓಟ್ ಹಾಕಿ ಅಂತ ಕೇಳ್ತಾರೆ, ಆದ್ರೆ ನಮ್ಮ ಸಮಸ್ಯೆಯನ್ನ ಕೇಳೋರೇ ಗತಿ ಇಲ್ಲ ಅಂತ ಜನಾಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ನೂರಾರು ಜನ ರೋಗಿಗಳು ಹೋಗ್ತಾರೆ, ಆದ್ರೆ ಅಲ್ಲಿ ವೈದ್ಯರು ಇರೋರು ಒಬ್ರೆ, ಎಕ್ಸ್ರೇ ಮಾಡೋರು ಕೂಡ ಒಬ್ಬರೇ ಇದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಸದ್ಯಕ್ಕೆ ಈ ಒಂದು ಸರ್ಕಾರಿ ಆಸ್ಪತ್ರೆ ಅಂದ್ರೇನೆ ಜನರು ಯೋಚನೆ ಮಾಡಬೇಕು ಅಂತಹ ಪರಿಸ್ಥಿತಿ ಬಂದಿದೆ. ಅಲ್ಲಿ ಹೋದ್ರೆ ಒಬ್ರು ಡಾಕ್ಟರ್ ಇಲ್ಲ, ಒಬ್ರು ಎಕ್ಸ್ರೇ ಮಾಡೋರಿಲ್ಲ ಅಂತಂದ್ರೆ ರೋಗಿಗಳ ಪರಿಸ್ಥಿತಿ ಏನಾಗಬೇಕು? ಇಲ್ಲಿ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಕಂಡು ಕಾಣದಂತೆ ಜಾಣ ಕುರುಡರಂತೆ ವರ್ತಿಸ್ತಾ ಇದ್ದಾರೆ ಅಧಿಕಾರಿಗಳು ಅಂತ.
ಸಾಹಿತ್ಯ ಏನು ಅಂದ್ರೆ ಇದು ಬಾಗಲಕೋಟೆಯ ಜಿಲ್ಲಾ ಸರ್ಕಾರ ಆಸ್ಪತ್ರೆ ಅವ್ಯವಸ್ಥೆ ಆಗರಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬಡ ಜನರು ಹೆಚ್ಚಾಗಿ ಇಲ್ಲಿ ರೋಗಿಗಳು ಆಗಮಿಸುತ್ತಾರೆ. ಯಾಕಂದ್ರೆ ಎಲ್ಲಾ ಸೌಲಭ್ಯಗಳು ಇರುತ್ತೆ ಮತ್ತು ಉಚಿತವಾಗಿ ಚಿಕಿತ್ಸೆ ನೀಡುತ್ತಾರೆ ಅನ್ನೋ ಉದ್ದೇಶದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ರೋಗಿಗಳು ಬಾಗಲಕೋಟೆ ಜಿಲ್ಲೆಯಾದ್ಯಂತ ರೋಗಿಗಳು ಆಗಮಿಸುತ್ತಾರೆ. ಆದ್ರೆ ಇಲ್ಲಿ ಮಾತ್ರ ಚಿಕಿತ್ಸೆ ಸರಿಯಾಗಿ ಸಿಗುತ್ತಿಲ್ಲ. ವೈದ್ಯರ ಸಂಖ್ಯೆ ಕಡಿಮೆ ಇದೆ ಮತ್ತೆ ಇಲ್ಲಿ ಸಿಬ್ಬಂದಿ ಸಂಖ್ಯೆಗಳು ಕಡಿಮೆ ಇದೆ. ಅದಲ್ಲದೆ ಇಲ್ಲೇನು ಸ್ಕ್ಯಾನಿಂಗ್ ಇರ್ಬೋದು ಮತ್ತೆ ಎಕ್ಸ್ರೇ ಇರ್ಬೋದು, ಈ ತರ ಏನೇ ಇದ್ರೂ ಸಹ ಸಿಬ್ಬಂದಿಗಳಿಲ್ಲ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಬರುವ ರೋಗಿಗಳು ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಅದು ಅಲ್ಲದೆ ಇತ್ತೀಚೆಗೆ ಅಷ್ಟೇ ಒಂದು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ಸ್ಥಳದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅನ್ನೋದು ಸಹ ಒಂದು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಯೋಜನೆಗೆ ಏನು ಹಣ ಸಹ ಅನುದಾನ ನೀಡಲು ಸಹ ಮುಂದಾಗಿದ್ದಾರೆ. ಆದರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲೇ ಮೊದಲೇ ಸರಿಯಾಗಿ ಚಿಕಿತ್ಸೆ ನೀಡಲು ವೈದ್ಯರ ಸಿಬ್ಬಂದಿ ಕೊರತೆ ಇದೆ. ಇದನ್ನು ಸರಿಪಡಿಸಿ ಆಮೇಲೆ ನೀವು ಮೆಡಿಕಲ್ ಕಾಲೇಜಲ್ಲಿ ಮಾಡಿರಿ, ಏನಾದ್ರು ಮಾಡಿರಿ ಅಂತ ಹೇಳಿ ಇಲ್ಲೇ ಜನರ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಬರುವ ರೋಗಿಗಳಿಗೆ ಒಂದು ಸೂಕ್ತ ಚಿಕಿತ್ಸೆ ಸಿಗಬೇಕು ಮತ್ತು ಸಿಬ್ಬಂದಿಗಳ ಕೊರತೆಯಿಂದಾಗಿ ಅವರಿಗೆ ಸರಿಯಾಗಿ ಯಾವುದೇ ಒಂದು ಏನು ಈಗ ಸ್ಕ್ಯಾನಿಂಗ್ ಇರ್ಬೋದು, ಬೇರೆ ಬೇರೆ ಒಂದು ಏನು ಔಷಧ ಕೊಡೋದು ಇರ್ಬೋದು, ಹೀಗೆ ಸಿಬ್ಬಂದಿಗಳ ಕೊರತೆ ಜೊತೆಗೆ ಸುಮಾರು 20ಕ್ಕೂ ಹೆಚ್ಚು ಏನು ವೈದ್ಯರು ಬೇಡಿಕೆ ಇದೆ ಇಲ್ಲಿ. ಆದರೆ ವೈದ್ಯರನ್ನು ತುಂಬಿಸುವಂತ ಕೆಲಸ ಸರ್ಕಾರ ಮಾಡುತ್ತಿಲ್ಲ. ಮತ್ತೆ ಇಲ್ಲಿ ವೈದ್ಯರು ಬಂದ್ರು ಸಹ ಅವರಿಗೆ ಸರಿಯಾಗಿ ಸೌಲಭ್ಯಗಳಿಲ್ಲದ ಕಾರಣಕ್ಕೆ ವೈದ್ಯರು ಸಹ ಇಲ್ಲಿ ಆಗಮಿಸುತ್ತಿಲ್ಲ. ಈ ಸಂಬಂಧಪಟ್ಟಂತ ಏನು ಈಗ ಆರೋಗ್ಯ ಸಚಿವರು ಇರ್ಬೋದು ಮತ್ತು ಸ್ಥಳೀಯ ಶಾಸಕರು ಸೇರಿದಂತೆ ಕೆಲವು ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಇದಕ್ಕೆ ಸಂಬಂಧಪಟ್ಟಂತ ಗಮನ ಹರಿಸಬೇಕಾಗಿದೆ. ಇತ್ತೀಚೆಗಷ್ಟೇ KDP meeting ಸಹ ಇದು ಒಂದು ಚರ್ಚೆ ಸಹ ಆಗಿತ್ತು. ಆದರೆ ಇದು ಸರ್ಕಾರ ಮಟ್ಟಿಗೆ ಆಗುವುದರಿಂದ ಉಸ್ತುವಾರಿ ಸಹ ಒಂದು ಜಾನಕೂಡರಂತೆ ವರ್ತಿಸುತ್ತಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಸರ್ಕಾರ ಇದು ಸಿಬ್ಬಂದಿ ಕೊರತೆ ನೀಗಿಸಬೇಕು ಮತ್ತು ಕೆಲವೊಂದು ಸೌಲಭ್ಯಗಳನ್ನು ಸಹ ಇಲ್ಲಿ ಇಡಬೇಕಾಗುತ್ತದೆ. ಯಾಕಂದ್ರೆ ಈಗ MRI scanning ಸಹ ಇಲ್ಲ. MRI scanning ಮಾಡಬೇಕಾದ್ರೆ ವಿಜಯಪುರ ಸರ್ಕಾರ ಆಸ್ಪತ್ರೆಗೆ ಹೋಗ್ಬೇಕು. ಇಲ್ಲಿ ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಒಂದು MRI scanning ಮಾಡಬೇಕಾದ್ರೆ ಸುಮಾರು 5,000 ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ ಖಾಸಗಿ ಆಸ್ಪತ್ರೆಗೆ ಹೋದ್ರೆ. ಆದ್ರೆ ಬಡ ಜನರು ಇಲ್ಲಿ ಬಂದಿರ್ತಾರೆ, ಅವ್ರಿಗೆ 5,000 ರೂಪಾಯಿ ಖರ್ಚು ಮಾಡಿ MRI scanning ಮಾಡೋಷ್ಟು ಅವರಲ್ಲಿ ಏನು ಒಂದು ಯೋಗ್ಯತೆ ಇರೋದಿಲ್ಲ. ಹೀಗಾಗಿ ಸರ್ಕಾರ ಇದೆಲ್ಲ ಗಮನದಲ್ಲಿಟ್ಟುಕೊಂಡು ಇಲ್ಲಿ ಸೂಕ್ತವಾದ ಸೌಲಭ್ಯ ನೀಡಬೇಕೆಂದು ಒಂದು ಬಡ ರೋಗಿಗಳ ಆಗ್ರಹ ಆಗಿದೆ. ಸಾಹಿತ್ಯ.
ಓಕೆ, thank you Anand ನಿಮ್ಮೆಲ್ಲ ಮಾಹಿತಿಗಾಗಿ.